ನಮಸ್ಕಾರ. ನಮ್ಮ ಆಚಾರ ವಿಚಾರಗಳ ಮೇಲೆ ಪರಿಣಾಮ ಮತ್ತು ಪ್ರಭಾವ ಬೀರುವಂತಹದ್ದು ಭಾಷೆ. ಈಗಂತೂ ಹೆಚ್ಚು ಆದಾಯ ಗಳಿಕೆಗಾಗಿ ಉದ್ಯೋಗದ ಭಾಷೆಯಾಗಿ ಹೆಚ್ಚು ಬಳಕೆಯಲ್ಲಿರುವಂತಹದ್ದು ಆಂಗ್ಲ ಭಾಷೆ. ಇದೇ ಕಾರಣಕ್ಕೆ ಮನೆಗಳಲ್ಲೂ ಕೂಡ ಸ್ವಭಾಷೆಗೆ ಆದ್ಯತೆ ಕಡಿಮೆ ಆಗ್ತಾ ಇದೆ. ಆಂಗ್ಲ ಭಾಷೆಯಲ್ಲೇ ಮಾತನಾಡಬೇಕು ಅಂತ ಹೇಳುವಂಥ ಒಂದು ಧಾವಂತದಲ್ಲಿ ಸ್ವಭಾಷೆಯ ನಡುವೆ ಆಂಗ್ಲ ಭಾಷೆಯ ಪದಗಳನ್ನು ಬಳಸಿ ಮಾತಾಡುವಂತಹ ಒಂದು ಪರಿಪಾಠ ಅದು ಹೆಚ್ಚಾಗ್ತಾ ಇದೆ. ಯಾವುದೇ ಭಾಷೆಯನ್ನ ಕಲಿಬೇಕಾದ್ರೆ ಅದೇ ಭಾಷೆಯಲ್ಲಿ ಚಿಂತನೆ ಮಾಡಿ ಆ ಚಿಂತನೆಗಳೇ ಮಾತುಗಳ ರೂಪದಲ್ಲಿ ಹೊರಗೆ ಬರ್ತದೆ ಅಂತೇಳಿ ಅನೇಕರು ಹೇಳ್ತಾ ಇರ್ತಾರೆ. ಹೀಗಾಗಿ ಅನ್ಯ ಭಾಷೆಯನ್ನ ಕಲಿಯುವ ಮತ್ತು ಕಲಿಸುವಂತಹ ಧಾವಂತದಲ್ಲಿ ಸ್ವಭಾಷೆ, ನಮ್ಮದೇ ಸಂಸ್ಕೃತಿ, ಆಚಾರ ವಿಚಾರಗಳು ಮರೆಯಾಗ್ತಿರುವಂತಹ ಹೊತ್ತು ಇದು. ಪೂಜ್ಯ ಗುರುಗಳು ಇದನ್ನು ಗಮನಿಸಿ ಸಮಾಜದಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ಬೇಕು ಅಂತ ಹೇಳುವಂತ ಕಾರಣಕ್ಕೆ ಈ ಸಲದ ಚಾತುರ್ಮಾಸವನ್ನ ಸ್ವಭಾಷಾ ಚಾತುರ್ಮಾಸ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಿತ್ಯವೂ ಸಾವಿರಾರು ಜನ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಸ್ವಭಾಷೆಯಲ್ಲೇ ಮಾತನಾಡುವುದನ್ನ ಪ್ರಯತ್ನಪೂರ್ವಕವಾಗಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ ಮತ್ತು ಇತರರಿಗೂ ಆ ರೀತಿಯಲ್ಲಿ ಪ್ರೇರಣೆಯನ್ನ ಕೊಡ್ತಾ ಇದ್ದಾರೆ. ಈ ಒಂದು ಅಭಿಯಾನ ಇದೆಯಲ್ಲ, ಇದು ನಾಡಿನಾದ್ಯಂತ ಪಸರಿಸಬೇಕು. ಸ್ವಭಾಷೆಯನ್ನ ಬಳಸೋಣ ನಾವೆಲ್ಲರೂ ಕೂಡ, ಅನ್ಯ ಭಾಷೆಯನ್ನು ಅದಕ್ಕೆ ಬೆರೆಸೋದು ಬೇಡ, ನಮ್ಮತನವನ್ನು ಉಳಿಸೋಣ ಅಂತ ಹೇಳ್ತಾ ಶ್ರೀ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೇನೆ.